ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು waste cut piece ಬಟ್ಟೆಗಳಿಂದ ಎರಡು ಮಾಡೆಲ್ನ ಹೊಲಿದು ತೋರಿಸ್ತೇನೆ. ಈ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ ಆಗಲಿದೆ. ಒಂದೊಂದ್ಸಲ ಕಸ್ಟಮರ್ಗೆ ಕೆಲವು ಸಲ ತುಂಬ ಹಳೆ ಕಸ್ಟಮರು ಅಥವಾ ಹತ್ರದ ರಿಲೇಷನ್ನು, ತುಂಬ ಆತ್ಮೀಯ ಫ್ರೆಂಡ್ಸ್ಗಳು ಕೆಲವು ಸಲ ಕಡಿಮೆ ರೇಟಿಗೆ ಪರ್ಸ್ ಹೊಲ್ಕೊಡೋಕ್ಕೆ ಕೇಳಿದಾಗ ನಾವು ಕೆಲವೊಂದ್ಸಲ ಹೊಲ್ಕೊಡ್ಲೇಬೇಕಾಗುತ್ತೆ. ಆ ರೀತಿ ಪರ್ಸು ನಾವು ಸ್ವಲ್ಪ ಕಡಿಮೆ ದುಡ್ಡಲ್ಲಿ ಒಂದು 5 ರೂಪಾಯಿ 10 ರೂಪಾಯಿ ಕಡಿಮೆ ದುಡ್ಡಲ್ಲಿ ಒಂದು 10-20 ಪರ್ಸು ಒಪ್ಕೊಂಡಾಗ ಅದರಲ್ಲಿ ನಮಗೆ ದುಡ್ಡು ಸ್ವಲ್ಪ ಕಡಿಮೆ ಸಿಕ್ಕಿದೆ, ಆದಾಯ ಕಡಿಮೆ ಸಿಕ್ಕಿದೆ ಅಂತ ಹೇಳಿದಾಗ ಆ ಪರ್ಸು ಹೊಲ್ದು ಉಳಿದಿರುತ್ತಲ್ಲ, ಆ ಬಟ್ಟೆಯಿಂದ ನಾವು ಸೇಲ್ ಮಾಡೋ ಅಂಥ ಹ್ಯಾಂಡ್ ಪರ್ಸು ಅಥವಾ ಸ್ಲಿಮ್ ಬ್ಯಾಗು ಹೇಗೆ ಹೊಲಿಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮೊದಲು Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.
ಈ ರೀತಿಯಾದ ಕಟ್ ಪೀಸ್ ಇದ್ದರೆ ಇದರಿಂದ ನಾವು ಹ್ಯಾಂಡ್ ಪರ್ಸು ಅಥವಾ ಸ್ಲಿಮ್ ಬ್ಯಾಗು ಹೊಲಿಯೋದು ಎರಡು ಐಡಿಯಾಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಈ ರೀತಿ ಎಕ್ಸ್ಟ್ರಾ ಇದ್ದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ನೀವು ಚಿಕ್ಕ ಬಟ್ಟೆ ಆದರೆ ಚಿಕ್ಕ ಪರ್ಸ್ ಮಾಡ್ಕೊಳ್ಬೋದು, ಸ್ವಲ್ಪ ದೊಡ್ಡದಾದರೆ ದೊಡ್ಡ ಪರ್ಸ್ ಮಾಡ್ಕೊಳ್ಬೋದು. ಯಾವ ರೀತಿ ಬಟ್ಟೆ ಉಳಿದಿರುತ್ತೆ ಅದರ ಮೇಲೆ ಡಿಪೆಂಡ್ ಮಾಡಿ ನೀವು ಪರ್ಸೇ ಆಗಲಿ, ಹ್ಯಾಂಡ್ ಪರ್ಸೇ ಆಗಲಿ ಅಥವಾ ಸ್ಲಿಮ್ ಬ್ಯಾಗೇ ಆಗಲಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಈ ರೀತಿಯಾಗಿ ಬಟ್ಟೆ ಉಳಿದಿತ್ತು. 12 ಇಂಚು ಮತ್ತು 8.5 ಇಂಚಿಗೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ವಿತ್ ಫೋಲ್ಡ್ ಇದೆ. ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತೆ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೇನೆ. ಫೋಲ್ಡ್ ಮಾಡಿಟ್ಟಿದ್ನಲ್ಲ ಅದನ್ನು ಈಗ 2 ಪೀಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಕಟ್ ಮಾಡಿ 2 ಪೀಸ್ ತೊಗೊಂಡಿದ್ದೇನೆ. ಅಳತೆ ತೋರಿಸ್ತೇನೆ ಪುನಃ. 12 ಇಂಚು ಅಗಲ ಇದೆ, 8.5 ಇಂಚು ಉದ್ದ ಇದೆ, 2 ಪೀಸ್ ಇದೆ. 2 ಪೀಸ್ಗೂ ಲೈನಿಂಗು ಫೋಮು ಸೇಮ್ ಅಳತೆ ಕಟ್ ಮಾಡ್ಕೊಳ್ಬೇಕು. ಫಸ್ಟು ಲೈನಿಂಗ್ ಇಡಬೇಕು, ಆನಂತರ ಫೋಮ್ ಇಡಬೇಕು, ನಂತರ ಮೇಯ್ನ್ ಕ್ಲಾತ್ ಇಟ್ಬಿಟ್ಟು 4 ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಂತರ 2 ಇಂಚು 2 ಇಂಚು ಗ್ಯಾಪಲ್ಲಿ, ಅಂದಾಜು 2 ಇಂಚು ಗ್ಯಾಪಲ್ಲಿ ಮಧ್ಯೆ ಮಧ್ಯೆ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗು ಫೋಮ್ ಇದ್ದರೆ 4 ಕಡೆ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. 2 ಪೀಸನ್ನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. 12.5 ಇಂಚು ಉದ್ದ ಇರೋ ಕಡೆ ಮಧ್ಯಕ್ಕೆ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಓಪನ್ ಇರೋ ಕಡೆ ಈ ರೀತಿಯಾಗಿ ಕಾರ್ನರಲ್ಲಿ ಶೇಪ್ ಹಾಕ್ಕೊಂಡು ಏನು ಶೇಪ್ ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದನ್ನು 2 ಸೈಡ್ವೇ ಕಟ್ ಮಾಡಿ ಶೇಪ್ ತಗೊಳ್ಬೇಕು. ನಂತರ ಓಪನ್ ಮಾಡಿ ಇಟ್ಬಿಟ್ಟು ಶೇಪ್ ತೆಗೆದಿರ್ತೀವಲ್ಲ ಅಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟ್ರ್ ಮಾಡ್ಕೊಳ್ಬೇಕು. ಸೆಂಟ್ರ್ ಮಾಡಿಕೊಂಡು ಇಲ್ಲಿ 2 ಪೀಸ್ ಮಾಡ್ಕೊಳ್ಬೇಕು. 8.5 ಇಂಚು ಉದ್ದ ಇರೋದು ಒಂದು ಜಿಪ್ ಬೇಕಾಗುತ್ತೆ. ಜಿಪ್ಪನ್ನು ಈ ಸೆಂಟ್ರಿಗೆ ಜಾಯಿಂಟ್ ಮಾಡಬೇಕು. ಮೇನ್ ಪೀಸ್ ಮೇಲೆ ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು.
ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಜಿಪ್ ಅಟ್ಯಾಚ್ ಆಗಿರೋ ಪೀಸ್ನ ಸೀದಾ ಇಡಬೇಕು, ಇನ್ನೊಂದು ಪೀಸ್ನ ಉಲ್ಟಾ ಇಟ್ಬಿಟ್ಟು ಜಿಪ್ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಉಲ್ಟಾ ಇಟ್ಕೊಳ್ಬೇಕು, ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ರನ್ನರ್ಸ್ ಹಾಕೋ ಕಡೆ ಸ್ವಲ್ಪ ಜಿಪ್ಪು ಕಟ್ ಮಾಡಿ ಸರಿ ಮಾಡಿಕೊಂಡು ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ರನ್ನರ್ಸ್ ಹಾಕ್ಬಿಟ್ಟು ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಇದೇ ಅಳತೆಗೆ ಒಂದು ಲೈನಿಂಗ್ ತೊಗೊಳ್ಬೇಕು. ಫಸ್ಟ್ ಲೈನಿಂಗ್ ಇಟ್ಬಿಟ್ಟು ನಂತರ ಮೇನ್ ಪೀಸ್ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಸುತ್ತ ಹೊಲಿಗೆ ಹಾಕಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಫೋಮು ಲೈನಿಂಗು ಹಾಕಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಇನ್ನೊಂದು ಪೀಸನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟ್ರ್ ಮಾಡ್ಕೊಳ್ಬೇಕು. ಸೆಂಟ್ರಿಗೆ ಕಟ್ ಮಾಡ್ಕೊಳ್ಬೇಕು, ಎರಡು ಪೀಸ್ ಮಾಡ್ಕೊಳ್ಬೇಕು. ಪೈಪಿಂಗ್ ಕೊಡಲಿಕ್ಕೆ 2 ಇಂಚ್ ಅಗಲ ಇರೋದು ಎರಡು ಬಟ್ಟೆ ಬೇಕಾಗುತ್ತೆ. ಮೇನ್ ಪೀಸ್ನ ಉಲ್ಟಾ ಇಡಬೇಕು, ಅದರ ಮೇಲೆ ಪೈಪಿಂಗ್ ಕೊಡೋ ಪೀಸ್ನ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಸೀದಾ ಇಟ್ಕೊಂಡು ಹೊಲಿಗೆನ ಎರಡು ಸರಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಪೀಸನ್ನು ಇದೇ ರೀತಿಯಾಗಿ ಪೈಪಿಂಗ್ ಕೊಟ್ಕೊಳ್ಬೇಕು. ಜಿಪ್ ಅಟ್ಯಾಚ್ ಮಾಡಿರೋ ಪೀಸ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟ್ರು ಮಾಡ್ಕೊಳ್ಬೇಕಾಗುತ್ತೆ. ಸೆಂಟ್ರ್ ಮಾಡಿ ಓಪನ್ ಮಾಡಿ ಇಟ್ಕೊಳ್ಬೇಕು. ಪೈಪಿಂಗ್ ಕೊಟ್ಟು ರೆಡಿ ಮಾಡ್ಕೊಂಡಿರೋದು ಎರಡು ಪೀಸನ್ನು ಸೆಂಟ್ರು ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಈ ರೀತಿಯಾಗಿ ಇಟ್ಬಿಟ್ಟು ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಫಸ್ಟು ಒಂದು ಪೀಸ್ನ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇನ್ನೊಂದು ಪೀಸ ಇಟ್ಬಿಟ್ಟು ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಕೆಳಗಡೆ ಏನು ಶೇಪ್ ಇರುತ್ತೆ ಅದೇ ಶೇಪಿಗೆ ಮೇಲ್ಗಡೆ ಸ್ಟಿಚ್ಚು ಹೊಲಿಗೆ ಹಾಕ್ಕೊಳ್ಬೇಕಾಗುತ್ತೆ. ಸುತ್ತ ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಎಕ್ಸ್ಟ್ರಾ ಕೆಳಗಡೆ ಬಟ್ಟೆ ಇರುತ್ತಲ್ಲ ಅದನ್ನು ಕಟ್ ಮಾಡಿಬಿಟ್ಟು ಮೇಲ್ಗಡೆ ಶೇಪ್ ಇರುತ್ತಲ್ಲ ಅದೇ ಶೇಪಿಗೆ ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಜಿಪ್ ಅಡಿಭಾಗ ಬರೋ ಹಾಗೆ ಇಟ್ಕೊಂಡು ಅಂದಾಜೆ ಒಂದು 2 ಇಂಚ್ ಅಗಲ ಇರೋ ಪೀಸ್ನ ಪೈಪಿಂಗ್ ಕೊಡಲಿಕ್ಕೆ ತೊಗೊಳ್ಬೇಕು. ಯಾವುದಾದ್ರೂ ಒಂದು ಸೈಡು ಈ ರೀತಿ ಒಂದು ಫೋಲ್ಡ್ ಮಾಡಿ ಫೋಲ್ಡಿಂಗ್ ಒಳಗಡೆ ಮೇಲ್ಗಡೆ ಬರೋ ಹಾಗೆ ಇಟ್ಬಿಟ್ಟು ಸುತ್ತ ಈ ರೀತಿಯಾಗಿ ಪೈಪಿಂಗು ಕೊಟ್ಕೊಳ್ಬೇಕು. ಫಸ್ಟ್ ಒಂದು ಸ್ಟಿಚ್ ಆದಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಫಸ್ಟ್ ಒಂದು ಫೋಲ್ಡು, ನಂತರ ಇನ್ನೊಂದು ಫೋಲ್ಡು, ಎರಡು ಫೋಲ್ಡ್ ಮಾಡಿಬಿಟ್ಟು ಸುತ್ತ ಪೈಪಿಂಗ್ ಕೊಟ್ಕೊಳ್ಬೇಕಾಗುತ್ತೆ. ಈಗ ಪೈಪಿಂಗ್ ಕೊಟ್ಟು ರೆಡಿಯಾಗಿದೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡು ಸೈಡುವೆ ಸೆಂಟ್ರು ಮಾಡ್ಕೊಳ್ಬೇಕು. ಬಟನ್ಸ್ ಅಥವಾ ವೆಲ್ಕ್ರೋ ಹಾಕಲಿಕ್ಕೆ ನಾನು ಇಲ್ಲಿ ವೆಲ್ಕ್ರೋ ಉಪಯೋಗಿಸ್ತಾ ಇದ್ದೇನೆ. ನಿಮ್ಮ ಹತ್ರ ಬಟನ್ಸ್ ಇದ್ದರೆ, ಪ್ರೆಸ್ ಬಟನ್ಸ್ ಇದ್ದರೆ ಹಾಕ್ಕೊಳ್ಬೋದು. ಎರಡು ಸೈಡು ವೆಲ್ಕ್ರೋ ಸ್ಟಿಚ್ ಮಾಡಿ ಆಗಿದೆ. ಈಗ ಹ್ಯಾಂಡ್ ಪರ್ಸು ರೆಡಿಯಾಗಿದೆ. ಇದನ್ನು ಜಿಪ್ಪು ಹಾಕಿರೋ ಕಡೆ ಎರಡು ಪೋರ್ಷನ್ ಇರುತ್ತೆ. ಒಂದು ಸೈಡು ದುಡ್ಡು ಇಟ್ಕೊಳ್ಬೋದು, ಒಂದು ಸೈಡು ಮೊಬೈಲ್ ಇಟ್ಕೊಳ್ಬೋದು. ವೆಲ್ಕ್ರೋ ಓಪನ್ ಮಾಡಿದಾಗ ಎರಡು ಪೋರ್ಷನ್ಸ್ ಬರುತ್ತೆ, ಅಲ್ಲಿ ವಿಸಿಟಿಂಗ್ ಕಾರ್ಡ್ಸ್ ಇಟ್ಕೊಳ್ಬೋದು. ಈಗ ನೆಕ್ಸ್ಟ್ ಇನ್ನೊಂದು ಐಡಿಯಾ ಹೇಳ್ಕೊಡ್ತೇನೆ. ಇದು ಕೂಡ ಸ್ವಲ್ಪ ಜಾಸ್ತಿ ಬಟ್ಟೆ ಇರೋದ್ರಿಂದ ಇದರಲ್ಲಿ ನಾನು ಸ್ಲಿಮ್ ಬ್ಯಾಗ್ ಹೊಲೆಯೋದು ಹೇಳ್ಕೊಡ್ತಾ ಇದ್ದೇನೆ. ಅಗಲ 10 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಉದ್ದ 19 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೇನೆ.
ಈಗ ಪುನಃ ಇನ್ನೊಂದು ಸರಿ ಅಳತೆ ತೋರಿಸ್ತೇನೆ. 10 ಇಂಚು ಅಗಲ ಇದೆ, 19 ಇಂಚು ಉದ್ದ ಇದೆ. ಇದೇ ಅಳತೆಗೆ ಲೈನಿಂಗು ಮತ್ತು ಫೋಮ್ ಇಟ್ಬಿಟ್ಟು 4 ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಸೈಡು 2.5 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡು ಆ ಮಾರ್ಕಿಗೆ ಕಟ್ ಮಾಡ್ಕೊಳ್ಬೇಕು. 10 ಇಂಚಿರೋದು 2 ಜಿಪ್ ಬೇಕಾಗುತ್ತೆ. ಜಿಪ್ಪನ್ನು ಇದ್ರ ಮಧ್ಯೆ ಅಟ್ಯಾಚ್ ಮಾಡಬೇಕು. ಜಿಪ್ಪನ್ನು ಮೇನ್ ಬಟ್ಟೆ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಪುನಃ ಸೀದಾ ಇಟ್ಕೊಳ್ಬೇಕು. ಎತ್ತಿಟ್ಟಿರೋ ಪೀಸ್ನ ಉಲ್ಟಾ ಇಟ್ಬಿಟ್ಟು ಜಿಪ್ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಪುನಃ ಹೊಲಿಗೆನ ಒಳಗಡೆ ಮಾಡಿ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಜಿಪ್ಪನ್ನು ಕಟ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕು. ಸ್ವಲ್ಪ ಜಿಪ್ಪು ಓಪನ್ ಮಾಡಿಕೊಂಡು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸ್ಕೊಂಡಿರಬೇಕು. 10¼ ಇಂಚು ಅಗಲ ಇರೋದು, 10 ಇಂಚು ಉದ್ದ ಇರೋದು ಒಂದು ಲೈನಿಂಗ್ ಬಟ್ಟೆ ಬೇಕಾಗುತ್ತೆ. ಜಿಪ್ ಹಾಕಿ ರೆಡಿ ಮಾಡಿರೋ ಪೀಸ್ನ ಲೈನಿಂಗ್ ಬಟ್ಟೆ ಮೇಲೆ ಇಟ್ಬಿಟ್ಟು 4 ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಇನ್ನೊಂದು ಎತ್ತಿಟ್ಟಿರೋ ಪೀಸ್ನ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಜಿಪ್ಪನ್ನು ಮೇನ್ ಬಟ್ಟೆ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ, ಇನ್ನೊಂದು ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಒಂದು ಸೈಡು ಜಿಪ್ ಅಟ್ಯಾಚ್ ಮಾಡಿ ಆಗಿದೆ. ಇನ್ನೊಂದು ಸೈಡು ಇನ್ನೊಂದು ಜಿಪ್ಪನ್ನು ಕೂಡ ಇದೇ ರೀತಿಯಾಗಿ ಅಟ್ಯಾಚ್ ಮಾಡಬೇಕು. ಜಿಪ್ ಹಾಕಿ ರನ್ನರ್ಸ್ ಹಾಕಿರೋ ಸೈಡಲ್ಲಿ ಎಡಗೈಯಿಂದ ಹಿಡ್ಕೊಳ್ಬೇಕು. ಇನ್ನೊಂದು ಸೈಡ್ ಜಿಪ್ಪನ್ನು ಬಲಗೈಯಿಂದ ಹಿಡ್ಕೊಂಡು ರನ್ನರ್ಸ್ ಹಾಕಿ ಒಂದು ಸಲ ತೆಗೊಳ್ಬೇಕು. ನಂತರ ಇನ್ನೊಂದು ಸಲ ರನ್ನರ್ಸ್ ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸ್ಕೊಳ್ಬೇಕು ಈ ರೀತಿಯಾಗಿ. ನಂತರ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಎರಡೂ ಸೈಡುವೆ ಹೊಲಿಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಚೈನಾ ಪೈಪಿಂಗ್, ರೆಡಿಮೇಡ್ ಚೈನಾ ಪೈಪಿಂಗ್ನ ಉಪಯೋಗಿಸ್ತಾ ಇದ್ದೇನೆ ಹ್ಯಾಂಡಲ್ಗೆ. ನೀವು ಕ್ಲಾತಲ್ಲಿ ಬೇಕಾದ್ರೆ 2 ಇಂಚ್ ಅಗಲ ಕ್ಲಾತ್ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಸೇಮ್ ಅಳತೆಗೆ ಪೈಪಿಂಗ್ ಕೊಟ್ಕೊಳ್ಬೋದು. ಡಬಲ್ ಫೋಲ್ಡಲ್ಲಿ 31 ಇಂಚಿದೆ ಇದು ಚೈನಾ ಪೈಪಿಂಗು. ಜಿಪ್ ಹಾಕಿ ರೆಡಿ ಮಾಡಿರೋ ಪೀಸ್ನ ಈ ರೀತಿಯಾಗಿ ಇಟ್ಕೊಳ್ಬೇಕು. ಪೈಪಿಂಗ್ ಕೊಡೋ ಪೀಸ್ನ ಈ ರೀತಿಯಾಗಿ ಸ್ವಲ್ಪ ಎಕ್ಸ್ಟ್ರಾ ಬಿಡಬೇಕು. ಒಂದು ಅರ್ಧ ಇಂಚ್ ಅಥವಾ 3/4 ಇಂಚು ಎಕ್ಸ್ಟ್ರಾ ಬಿಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನಾವು ಹೊರಗಡೆ ಏನು ಸ್ಟಿಚ್ ಮಾಡಿರ್ತೀವಿ ಮೇಯ್ನ್ ಪರ್ಸ್ಗೆ, ಆ ಪೈಪಿಂಗ್ನ ಫೋಲ್ಡ್ ಮಾಡೋಂಗಿಲ್ಲ. ಈ ರೀತಿ ಹೊರಗಡೆ ಪೈಪಿಂಗ್ ಬಿಟ್ಬಿಟ್ಟು ಹೊಲಿಬೇಕು, ಫೋಲ್ಡಿಂಗ್ ಬರೋಂಗಿಲ್ಲ. ಜಸ್ಟ್ ಒಂದು ಫೋಲ್ಡ್ ಮಾತ್ರ ಬರೋದು, ಡಬಲ್ ಫೋಲ್ಡ್ ಬರೋಲ್ಲ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಸೈಡ್ ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಜಸ್ಟ್ ಒಂದು ಫೋಲ್ಡ್ ಮಾತ್ರ ಮಾಡಬೇಕು. ಕಂಟಿನ್ಯೂಸ್ ಇದೇ ರೀತಿಯಾಗಿ ಫೋಲ್ಡಿಂಗ್ ಬರುತ್ತೆ. ಸೇಮ್ ಫೋಲ್ಡಿಂಗಿಗೆ ಇನ್ನೊಂದು ಸೈಡು ಕೂಡ ಫೋಲ್ಡ್ ಮಾಡಿಟ್ಟು ಒಂದು ಸೈಡ್ ಮಾತ್ರ ಫೋಲ್ಡ್ ಮಾಡಬೇಕು, ಡಬಲ್ ಫೋಲ್ಡ್ ಮಾಡೋ ಹಾಗಿಲ್ಲ. ಲಾಸ್ಟಲ್ಲಿ ಕೂಡ ಒಳಗಡೆ ಫೋಲ್ಡ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಲಿಮ್ ಬ್ಯಾಗ್ ಈ ರೀತಿಯಾಗಿ ರೆಡಿ ಮಾಡ್ಕೊಂಡ್ವಿ. waste ಬಟ್ಟೆಗಳಿಂದ ನಾವು ಇದನ್ನು ಸೇಲ್ ಮಾಡೋ ರೀತಿಯಾಗಿ ನೀಟಾಗಿ ನಾವು ಹೊಲಿದ್ರೆ ನಾವು ಕಡಿಮೆ ದುಡ್ಡಲ್ಲಿ ಒಪ್ಕೊಂಡಿದ್ರು ಕೂಡ ಇದರಿಂದ ನಮಗೆ ವರ್ಕೌಟ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. Bye, see you.